ಮಿರ್ಚಿ ಬಜ್ಜಿ ನೋಡಿದ್ರಲ್ರಿ ಮಾಡೋದು, ಇವತ್ತು ಬದ್ನಿಕಾಯಿ ಬಜ್ಜಿ ರುಚಿ ನೋಡ್ರಿ. ನೀವು ಬದ್ನಿಕಾಯಿನ ಹಿಂಗೆ ಗುಂಡಂಗೇನು ಹೆಚ್ಕೋಬೋದು, ಹಿಂಗೆ ಉದ್ದಕ್ಕೂ ಹೆಚ್ಕೋಬೋದು. ಹಿಟ್ಟು ನಿನ್ನೆ ಕಲ್ಸಿದ್ವಲ್ರಿ, ಸೇಮ್ ಹಂಗೆ ರೀ, ಹಂಗೆ ಕಲ್ಸ್ಕೊಬೇಕ್ರಿ ನೀವು. ಬೇಕಂದ್ರೆ ಅರ್ಶಿನ ಪುಡಿ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ನಾವು ಅರ್ಶಿನ ಪುಡಿ ಹಾಕಿಲ್ಲ. ನಾ ಅದೇ ಹೇಳಿದ್ನಲ್ಲ, ನಮ್ಮ ಸಾವಿತ್ರಿದು ಬಜ್ಜಿ ಮಾಡೋ ವಿಧಾನ ಬೇರೆ ಐತಿ, ಆಕೆ ಅರ್ಶಿನ ಪುಡಿ ಬಳಸಂಗಿಲ್ಲ. ಈಗ ಬದ್ನಿಕಾಯಿ ಬಜ್ಜಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಹಾಂ, ಬದ್ನಿಕಾಯಿನ ಹಿಂಗೆ ಹಿಟ್ನಾಗ ಗೆದ್ದಿ ಈ ಎಣ್ಣೆ ಒಳಗೆ ಬಿಡ್ಬೇಕು. ಅವ್ರು ಎಷ್ಟು ಚಂದ ಕರಿತೈತೆ ನೋಡ್ರಿ. ವಾವ್, ಕದ್ ಕರಿದು ನೋಡಿದ್ರನ ತಿನ್ಬೇಕು ಅನಿಸ್ತೈತೆ ನೋಡ್ರಿ. ಬದ್ನಿಕಾಯಿ ಯಾರಿಗೆ ಇಷ್ಟ ಆಗೋದಿಲ್ಲ, ಅವ್ರು ಹಿಂಗೆ ಬದ್ನಿಕಾಯಿ ಬಜ್ಜಿ ಮಾಡಿಕೊಟ್ರೆ ನನಗೆ ನಿನಗೆ ಅಂತೇಳಿ ಹುಡುಗರಂತೂ ಬಡ್ದಾಡಿ ತಿಂತಾರೆ ನೋಡ್ರಿ. ಹಾಂ, ಬದ್ನಿಕಾಯಿ ಬಜ್ಜಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ವಾವ್, ನೋಡ್ರಿ ಬದ್ನಿಕಾಯಿ ಬಜ್ಜಿ. ಯಾರು ಬದ್ನಿಕಾಯಿ ಇಷ್ಟ ಆಗೋದಿಲ್ಲ ಅಂತೀರಿ, ನೀವೇ ಮಾಡ್ಕೊತಿತ್ತೀರಿ ನೋಡ್ರಿ. ಮಸ್ತ್ ಆಗ್ಯಾವ ಬದ್ನಿಕಾಯಿ ಬಜ್ಜಿ. ನೀವು ಸಾಸ್ ಜೊತೆ ತಿನ್ಬೋದು, ಪುದೀನ ಚಟ್ನಿ ಜೊತೆನೂ ತಿನ್ಬೋದು, ಬೇಕಂದ್ರೆ ನೀವು ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು ನೋಡ್ರಿ. ಒಂದು ಸಲ ಮಾಡಿ ನೋಡ್ರಿ, ರುಚಿ ನೋಡ್ರಿ. ಧನ್ಯವಾದಗಳು.